ಇವತ್ತು ಅಕಸ್ಮಾತ್ ಕೇಂದ್ರ ಬಜೆಟ್ ಇರದೆ ಹೋಗಿದ್ರೆ ಅತಿ ದೊಡ್ಡ ಸುದ್ದಿ ಯಾವ್ದಾಗ್ತಿತ್ತು? ಅತಿ ದೊಡ್ಡ ಸುದ್ದಿ ಇವತ್ತು ಬೆಳಗ್ಗೆ ವಿಧಾನಸೌಧದ ಹತ್ರ ಇರುವ ಗಾಂಧಿ ಪ್ರತಿಮೆಯ ಮುಂದೆ ಸರ್ಕಾರ ನಡೆಸಿದ ಪ್ರೊಟೆಸ್ಟಿನ ಸುದ್ದಿ ಅತಿ ದೊಡ್ಡ ಸುದ್ದಿ ಆಗ್ತಿತ್ತು. ಇವತ್ತು ಸರ್ಕಾರ ಪ್ರೊಟೆಸ್ಟ್ ನಡೆಸ್ತು, ಸ್ವತಃ ಮುಖ್ಯಮಂತ್ರಿಗಳು, ಸ್ವತಃ ಉಪಮುಖ್ಯಮಂತ್ರಿಗಳು, ಅನೇಕ ಜನ ಸಚಿವರು, ಶಾಸಕರು ಬಂದು ಪ್ರತಿಭಟನೆ ಕೂತ್ಕೊಂಡ್ರು. ಸರ್ಕಾರದ ಪ್ರತಿಭಟನೆ ಯಾರ ವಿರುದ್ಧ ಪ್ರತಿಭಟನೆ? ಇ ಡಿ ವಿರುದ್ಧ. ಇ ಡಿ ಅವರು ಅಧಿಕಾರ ದುರ್ಬಳಕೆ ಮಾಡಿಕೊಳ್ತಾ ಇದ್ದಾರೆ, ಬಿಜೆಪಿಯ ಸೂತ್ರದ ಬೊಂಬೆಗಳಂತೆ ಆಡ್ತಾ ಇದ್ದಾರೆ, ರಾಜ್ಯ ಸರ್ಕಾರವನ್ನು ಡಿಸ್ಟೆಬಲೈಸ್ ಮಾಡುವ ಪ್ರಯತ್ನ ಮಾಡ್ತಾ ಇದ್ದಾರೆ ಪ್ರತಿಭಟನೆ. ಈ ಆರೋಪಗಳಿಗೆ ಆಧಾರ ಏನು? ನಿನ್ನೆನೂ ನ್ಯೂಸ್ ಅವರ್ನಲ್ಲಿ ಮಾತಾಡಿದ್ದೆ ನಾನು. ಸಮಾಜ ಕಲ್ಯಾಣ ಇಲಾಖೆಯ ಹೆಚ್ಚುವರಿ ನಿರ್ದೇಶಕ ಕಲ್ಲೇಶ್ ಕೊಟ್ಟಿರುವ ಕಂಪ್ಲೇಂಟ್ ಬರ್ತೀನಿ ಅದಕ್ಕೆ ಆ ವಿಷಯಕ್ಕೆ ಆಮೇಲೆ. ಕಲ್ಲೇಶು ವಾಲ್ಮೀಕಿ ಎಸ್ ಟಿ ಅಭಿವೃದ್ಧಿ ನಿಗಮದ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಹಣ ಅಕ್ರಮ ಖಾತೆಗೆ ವರ್ಗಾವಣೆಯಾಗಿ ಅದರ ಪೈಕಿ ತೊಂಬತ್ನಾಲ್ಕು ಕೋಟಿ ಆಂಧ್ರ ಪ್ರದೇಶಕ್ಕೇನು ಹೋಯ್ತಲ್ಲ, ಆ ಹಗರಣದಲ್ಲಿ ಇ ಡಿ ವಿಚಾರಣೆಗೊಳಪಟ್ಟಿರುವ ಅಧಿಕಾರಿ. ಇ ಡಿ ವಿಚಾರಣೆಗೆ ಹೋಗಿ ಬಂದು ಆರು ದಿವಸ ಆದಮೇಲೆ he he goes to Seshadripuram police station and complains. ಇಬ್ಬರು ಇ ಡಿ ಅಧಿಕಾರಿಗಳು ನನ್ನನ್ನು ನಮಗೆ ನನಗೆ ಧಮಕಿ ಹಾಕಿದ್ರು. ಈ ಹಗರಣದಲ್ಲಿ ನಾಗೇಂದ್ರ ಇದ್ದಾರೆ, ಮುಖ್ಯಮಂತ್ರಿಗಳು ಇದ್ದಾರೆ, ಫೈನಾನ್ಸ್ ಡಿಪಾರ್ಟ್ಮೆಂಟ್ನ ಅಧಿಕಾರಿಗಳಿದ್ದಾರೆ ಅಂತ ನೀನು ಹೇಳಿಕೆ ಕೊಡಬೇಕು. ಹೇಳಿಕೆ ಕೊಟ್ಟರೆ ಸರಿ, ಇಲ್ಲದೇ ಇದ್ದರೆ ಇ ಡಿ ಪವರ್ ತೋರಿಸ್ತೀವಿ, ನಿನ್ನ ಅರೆಸ್ಟ್ ಮಾಡಿ ಜೈಲಿಗೆ ಹಾಕ್ತೀವಿ ಅಂತೆಲ್ಲ ನನ್ನನ್ನು ಹೆದರಿಸಿದ್ರು ಅಂತ ಕಂಪ್ಲೇಂಟು. ಶೇಷಾದ್ರಿಪುರಂ ಸ್ಟೇಷನ್ನಲ್ಲಿ ಯಾಕೆ? ಸಮಾಜ ಕಲ್ಯಾಣ ಇಲಾಖೆ ಆಫೀಸಲ್ಲಿ ಬರುತ್ತೆ. ಬಟ್ ಕಂಪ್ಲೇಂಟ್ ಇದ್ದದ್ದು ಯಾರ ವಿರುದ್ಧ? ಇ ಡಿ ವಿರುದ್ಧ. ಇ ಡಿ ಆಫೀಸ್ ಎಲ್ಲಿದೆ? ಶಾಂತಿನಗರದಲ್ಲಿದೆ. ಶಾಂತಿನಗರದ ಇ ಡಿ ಆಫೀಸ್ ಯಾವ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಗೆ ಬರುತ್ತೆ? ವಿಲ್ಸನ್ ಗಾರ್ಡನ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಗೆ. ಶೇಷಾದ್ರಿಪುರಂ ಪೊಲೀಸರು ಒಂದು ಎನ್ ಸಿ ಆರ್ ಬರ್ಕೊಂಡು ವಿಲ್ಸನ್ ಗಾರ್ಡನ್ ಸ್ಟೇಷನ್ಗೆ ಕಳಿಸಿ ಕೈ ತೊಳ್ಕೊಂಬಿಟ್ರು. ವಿಲ್ಸನ್ ಗಾರ್ಡನ್ ಪೊಲೀಸರು ಎಫ್ ಐ ಆರ್ ಮಾಡಿಕೊಂಡ್ರು. ಮಾಡಿಕೊಂಡ್ರು ಅಂತೀರೋ, ಮಾಡಿಕೊಳ್ಳಬೇಕಾಗಿ ಬಂತು ಅಂತೀರೋ, ಒಟ್ಟಿನಲ್ಲಿ ಎಫ್ ಐ ಆರ್ ಆಯಿತು. ಕಲ್ಲೇಶ್ ಅವರ ದೂರಿನ ಮೇರೆಗೆ ಇಬ್ಬರು ಇ ಡಿ ಅಧಿಕಾರಿಗಳ ವಿರುದ್ಧ ಎರಡು ಸೆಕ್ಷನ್ಗಳ ಅಡಿಯಲ್ಲಿ ಕಂಪ್ಲೇಂಟ್ ಆಯಿತು. ಅದನ್ನಿಟ್ಕೊಂಡು ಈ ಪ್ರತಿಭಟನೆ ನೋಡಿ, ಅಲ್ಲಿ ರಾಜ್ಯ ಸರ್ಕಾರದ ಅಧಿಕಾರಿಗಳನ್ನು ಅಧಿಕಾರಿಗಳಿಗೆ ಧಮಕಿ ಕೊಡ್ತಾ ಇದ್ದಾರೆ ಅಂತ ನೋಡಿ ಒಂದ್ಸಲ ಪ್ರತಿಭಟನೆ.
ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ. ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ಬಿಜೆಪಿ ಸರ್ಕಾರ.
ವಾಲ್ಮೀಕಿ ಹಗರಣ ಬೆಳಕಿಗೆ ಬಂದಿದೆ. ತಪ್ಪಾಗಿದೆ ಅಂತ ಹೇಳಿ ನಮಗೆ ಮನವರಿಕೆ ಆಗಿದೆ. ನಾವು ಅದಕ್ಕೆ ಎಸ್ ಐ ಟಿ ಫಾರ್ಮೇಷನ್ ಮಾಡಿ ತನಿಖೆ ಮಾಡಿ ಕೆಲವ್ರನ್ನೆಲ್ಲ ಬಂಧಿಸಿ ಸುಮಾರು ಐವತ್ತಕ್ಕೂ ಹೆಚ್ಚು ಪರ್ಸೆಂಟ್ ಹಣವನ್ನು ಈಗಾಗಲೇ ನಾವು ರಿಕವರಿ ಮಾಡಿದ್ದೇವೆ. ಈಗ ತನಿಖೆ ನಡೀತಾ ಇರ್ಬೇಕಾದ್ರೆ ಮಧ್ಯ ಪ್ರವೇಶ ಮಾಡಿ ಇ ಡಿಯವರು ಕೂಡ ತನಿಖೆಯನ್ನು ಪ್ಯಾರಲಲ್ ಆಗಿ ಮಾಡ್ತಾ ಇದ್ದಾರೆ. ಈ ಕಲ್ಲೇಶ್ ಅನ್ನೋ ಅಧಿಕಾರಿಗಳ ಕೈಲಿ ನೀನು ಮುಖ್ಯಮಂತ್ರಿ ಹೆಸರೇಳು, ಮುಖ್ಯಮಂತ್ರಿ ಹೆಸರೇಳು, ಮಂತ್ರಿ ಹೆಸರೇಳು ಅಂತೇಳಿ ಒತ್ತಾಯವನ್ನು ಮಾಡಿ ಅವನಿಗೆ ಎದುರಿಸಿದ ಮೇಲೆ ಆತ ಬಂದು ಧೈರ್ಯವಾಗಿ ಹೋಗಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟು ಇವತ್ತು ಎಫ್ ಐ ಆರ್ ಆಗಿದೆ. ಹಿಂಗೆ ಮುಖ್ಯಮಂತ್ರಿಗಳನ್ನೇ ನೇರವಾಗಿ ಟಾರ್ಗೆಟ್ಟು, ಸರ್ಕಾರನೇ ನೇರ ನೇರವಾಗಿ ಟಾರ್ಗೆಟ್ಟು ಮಾಡೋಂಥ ವ್ಯವಸ್ಥೆ ಇವತ್ತು ನಡೀತಾ ಇದೆ.
ಇದು ಸರ್ಕಾರದಿಂದ ದುರುದ್ದೇಶದಿಂದ ಹಾಕಿರ್ತಕ್ಕಂಥ ಎಫ್ ಐ ಆರ್ ಅನ್ನೋದಕ್ಕೆ ಈ ಸರ್ಕಾರ ಎಷ್ಟು ಕ್ರಿಮಿನಲ್ ಆಕ್ಟಿವಿಟೀಸಲ್ಲಿ ಇರ್ತಕ್ಕಂಥ ಸರ್ಕಾರ ಇದು ಅನ್ನೋದಕ್ಕೆ ನಾನು ರಾಜ್ಯದ ಮುಖ್ಯಮಂತ್ರಿಗೆ, ಉಪಮುಖ್ಯಮಂತ್ರಿ ಕೇಳಲಿಕ್ಕೆ ಬಯಸ್ತೀನಿ. ಇವರು ಮಾಡಿರ್ತಕ್ಕಂಥ ಅಕ್ರಮಗಳನ್ನು ಮುಚ್ಕೊಳ್ಳಿಕ್ಕೆ ಈ ರೀತಿಯ ಸಬೂಬುಗಳ ಮುಖಾಂತರ ಏನು ಹೊರಟಿದ್ದಾರೆ, ಹೆದರಿಸಿ ನಾವೇನೋ ನಿಲ್ಲಿಸ್ಬಿಡ್ತೀವಿ ಇ ಡಿ ತನಿಖೆ ಅಂತೇಳಿ. ಇ ಡಿ ತನಿಖೆ ಯಾವಾಗ ಪ್ರಾರಂಭ ಮಾಡ್ತಾರೆ? ಮನಿ ಲಾಂಡ್ರಿಂಗ್ ವಿಷಯದಲ್ಲಿ ತನಿಖೆ ನಡೆಸಲಿಕ್ಕೆ ಅವಕಾಶ ಇರೋದು ಒಂದೇ ಒಂದು ಸಂಸ್ಥೆ ಇ ಡಿ. ಇಡಿಯಿಂದ ಇವತ್ತು ತನಿಖೆ ಆಗಬೇಕು ಮನಿ ಲಾಂಡ್ರಿಂಗ್ ಆಗಿರ್ತಕ್ಕಂಥ ವಿಷಯದಲ್ಲಿ. ಅದಕ್ಕೆ ಇವ್ರಿಗೆ ಯಾಕೆ ಗಾಬರಿ? ಗಾಂಧಿ ಪ್ರತಿಮೆ ಮುಂದೆ ಕೂತವರಲ್ಲ ಮಹಾನುಭಾವರು, ಸ್ಪಾನ್ಸರ್ ಪ್ರೋಗ್ರಾಮ್ ಅದನ್ನು. ಅದರಿಂದ ನಿಮ್ಮ ಈ ಪ್ರಾಯೋಜಿತ ಕಾರ್ಯಕ್ರಮದ ಮುಖಾಂತರ ಈ ಡ್ರಾಮಾ ಬಿಟ್ಟುಬಿಡಿ, ಡ್ರಾಮಾ ಬಿಟ್ಟು.
ವಾಲ್ಮೀಕಿ ಅಕ್ರಮದಲ್ಲಿ ಮೂರು ತನಿಖಾ ಸಂಸ್ಥೆಗಳು ವಿಚಾರಣೆ ಮಾಡ್ತಾ ಇದ್ದಾವೆ. ಎಸ್ ಐ ಟಿ, ನಾವೇ ಸಿ I ಡಿಯಿಂದ ಎಸ್ ಐ ಟಿನ ನಾವು ರಚನೆ ಮಾಡಿದ್ದೀವಿ. ಸಿ ಬಿ ಐನು ಸಿ ಬಿ ಐಗೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಯಾರು ಕೊಟ್ಟಿರೋದು ಅಂದರೆ ಬ್ಯಾಂಕ್ನ ಯಲ್ಲೇ ಕೊಟ್ಟಿದ್ದಾರೆ. ಇನ್ನೊಂದು ಇ ಡಿ ಸ್ವಯಂ ಪ್ರೇರಣೆಯಿಂದ ತನಿಖೆ ಮಾಡ್ತಾ ಇದೆ. ನಾವು ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಅಕ್ರಮ ನಡೆದಿಲ್ಲ ಅಂತ ಯಾವಾಗಲೂ ಕೂಡ ಹೇಳಿಲ್ಲ. ಕಲ್ಲೇಶ್ ಅಂತಕ್ಕಂಥ ನಮ್ಮ ಅವರನ್ನ ಎರಡು ಸಾರಿ ಕರೆದು ವಿಚಾರಣೆ ಮಾಡಿದ್ದಾರೆ ಇ ಡಿಯವರು. ಚೀಫ್ ಮಿನಿಸ್ಟರ್ನ ಮತ್ತೆ ಬೇರೆ ಮಂತ್ರಿಗಳನ್ನ ನಿಮಗೆ ಆದೇಶ ಇದೆ ಅಂತೇಳಿ ಬರ್ಕೊಡಿ ಅಂತ ಒತ್ತಾಯ ಮಾಡಿದ್ದಾರೆ. ಅವ್ರಿಗೆ ಬೆದರಿಸಿ ಎದುರಿಸಿ ಜೀವಭಯ ಉಂಟು ಮಾಡಿ ಕಲ್ಲೇಶ್ಗೆ ಅನಗತ್ಯವಾಗಿ ಎದುರಿಸಿದ್ದಾರೆ. ನನ್ನ ಹೆಸರು ಕೊಡಿ, ನನ್ನ ಹೆಸರು ತೋರಿಸು ಅಂತ. ನಾವು ಮುಲಾಜಿಗೆ ಒಳಗಾಗಲ್ಲ. ಯಾರೇ ತಪ್ಪು ಮಾಡಿದ್ರು ಕೂಡ ಅವ್ರ ಮೇಲೆ ಕಠಿಣವಾದ ಕ್ರಮ ತೆಗಿತೀವಿ. ಯಾರನ್ನು ರಕ್ಷಣೆ ಮಾಡ್ತಕ್ಕಂಥ ಕೆಲಸನೂ ಕೂಡ ನಾವು ಮಾಡಲ್ಲ.
ಕಾಂಗ್ರೆಸ್ ಸರ್ಕಾರ ಸಂಪೂರ್ಣವಾಗಿ ಸಿಕ್ಕಾಕೊಂಡಿದೆ, ಎಕ್ಸ್ಪೋಸ್ ಆಗಿದೆ. ನೂರಕ್ಕೆ ಹಂಡ್ರೆಡ್ ಪರ್ಸೆಂಟ್ ಲೂಟಿಯನ್ನು ಮಾಡಿದ್ದಾರೆ, ಹಂಡ್ರೆಡ್ ಪರ್ಸೆಂಟ್ ಭ್ರಷ್ಟಾಚಾರವನ್ನು ಮಾಡಿದೆ. ಇವತ್ತು ಭ್ರಷ್ಟಾಚಾರದಲ್ಲಿ ಸಂಪೂರ್ಣವಾಗಿ ಸಿಲುಕಿ ಹಣವನ್ನ ಲೂಟಿ ಮಾಡಿರೋದು ಬಹಳ ಸ್ಪಷ್ಟವಾಗಿ ಎದ್ದು ಕಾಣಿರುವಂಥದ್ದು. ಹಾಗಾಗಿ ಎಲ್ಲ ಒಂದ್ ಕಡೆ ಇವತ್ತು ಅವ್ರು ಸಿಗಾಕೊಳ್ಳುವಂತ ಸಂದರ್ಭ ಬಂದಿದೆ. ಇವೆಲ್ಲವೂ ಎಲ್ಲ ಒಂದ್ ಕಡೆ ಕಾನೂನು ಕ್ರಮ ಜರುಗುವಂತ ಸಂದರ್ಭದಲ್ಲಿ ಈ ರೀತಿ ರಾಜಕೀಯ ನಾಟಕಗಳನ್ನ ಈ ಪ್ರಯತ್ನಗಳನ್ನು ಮಾಡ್ತಿದ್ರೆ ಜವಾಬ್ದಾರಿ ಸ್ಥಾನದಲ್ಲಿರೋರು, ಅಧಿಕಾರದಲ್ಲಿರುವಂಥವ್ರು ಇಂಥ ಪ್ರತಿಭಟನೆಯನ್ನು ಮಾಡುವಂಥದ್ದು ಎಷ್ಟು ಮಟ್ಟಿಗೆ ಸರಿ ಇದೆ? ವ್ಯವಸ್ಥೆ ಮೇಲೆ ಇವರಿಗೆ ನಂಬಿಕೆ ಇಲ್ವಾ? ಈ ರೀತಿ ಹಂಡ್ರೆಡ್ ಪರ್ಸೆಂಟ್ ಭ್ರಷ್ಟಾಚಾರದಲ್ಲಿರುವಂಥ ಈ ಸರ್ಕಾರಕ್ಕೆ ಯಾವ ನೈತಿಕತೆ ಇದೆ, ಯಾವ ಮೌಲ್ಯ ಇದೆ?
ಒಟ್ಟಿನಲ್ಲಿ ಇಂಥದ್ದೊಂದು ಪ್ರತಿಭಟನೆಗೆ ಕರ್ನಾಟಕ ಸಾಕ್ಷಿ ಆಯ್ತು ಇವತ್ತು. ಇದನ್ನು ನೋಡ್ತಾ ಇದ್ರೆ ಏನು ನೆನಪಾಯಿತು ಅಂದರೆ, ಈ ಇ ಡಿ ಸಿ ಬಿ I ವಿರುದ್ಧ ಪಶ್ಚಿಮ ಬಂಗಾಳದಲ್ಲಿ ಮಮತಾ ಬ್ಯಾನರ್ಜಿ ಅವ್ರದ್ದು ಫೈಟ್ ಇತ್ತಲ್ಲ, ಆ ಲೆವೆಲ್ಗೆ ಹೋಗ್ಬಿಡುತ್ತೇನೋ ಇದು ಅನ್ನಿಸ್ತಾ ಇದೆ ನನಗೆ. ತಮಿಳುನಾಡು ಹಾಗೆ E D C B I ವಿರುದ್ಧ. ಸಿ ಹತ್ತಾರು ಡಿಬೇಟ್ಗಳನ್ನು ನಾನೇ ಕುತ್ಕೊಂಡು ಮಾಡಿದ್ದೀನಿ. ಮೋದಿ ಸರ್ಕಾರ E D C B I I ಟಿಗಳನ್ನು ದುರ್ಬಳಕೆ ಮಾಡಿಕೊಳ್ತಾ ಇದೆಯಾ, ತಮ್ಮ ರಾಜಕೀಯ ವಿರೋಧಿಗಳ ಮೇಲೆ ಬಳಸ್ತಾ ಇದೆಯಾ? ಒಟ್ಟು ಪ್ರಕರಣಗಳನ್ನು ಇ ಡಿ ಏನು ತನಿಖೆ ಮಾಡಿದೆ ಅಥವಾ ಮಾಡ್ತಾ ಇದೆ, ಅವುಗಳ ಪೈಕಿ ರಾಜಕೀಯ ಪಕ್ಷಗಳಿಗೆ ಸಂಬಂಧಿಸಿದ, ರಾಜಕಾರಣಿಗಳಿಗೆ ಸಂಬಂಧಿಸಿದ ಪ್ರಕರಣಗಳೆಷ್ಟು, ವಿರೋಧ ಪಕ್ಷದವರಿಗೆ ಸಂಬಂಧಿಸಿದ ಪ್ರಕರಣಗಳೆಷ್ಟು, ಎಷ್ಟು ಪ್ರಕರಣಗಳಲ್ಲಿ ಅರೆಸ್ಟ್ ಮಾಡಿದ್ದಾರೆ, ಎಲ್ಲ ಡಿಬೇಟನ್ನು ನಾವೇ ಮಾಡಿದ್ದೀವಿ. ಕೇಂದ್ರ ಸರ್ಕಾರವನ್ನು ಹೆಂಗೆ ಬೇಕು ಹಾಗೆ ತರಾಟೆಗೆ ತಗೊಂಡಿದ್ದೀವಿ ನಾವು, ಇ ಡಿ ದುರ್ಬಳಕೆ ಮಾಡ್ತೀರಿ ಅಂತ. ಬಟ್ ಈ ಪ್ರಕರಣದಲ್ಲಿ ಆ ಮಾತು ಹೇಳಕ್ಕೆ ಬರುತ್ತಾ? ಬರುತ್ತೇನ್ರಿ? ಹೆಂಗೆ ಹೇಳ್ತೀರಿ? ಹಗರಣ ನಡೆದಿದೆಯೋ ನಡೆದಿಲ್ವೋ? ನಡೆದಿದೆ ಅಂತ ಮುಖ್ಯಮಂತ್ರಿಗಳೇ ಹೇಳ್ತಾರೆ, ಉಪಮುಖ್ಯಮಂತ್ರಿಗಳೇ ಹೇಳ್ತಾರೆ. ಮುಖ್ಯಮಂತ್ರಿಗಳು on the floor of house ಹೇಳಿದ್ರು, ಏ ನೂರ ಎಂಬತ್ತೇಳು ಕೋಟಿ ಹಗರಣ ಅನ್ನಬೇಡಿ, ಅದು ಎಂಬತ್ತೊಂಬತ್ತು ಕೋಟಿ ಅರವತ್ತೆರಡು ಲಕ್ಷದ ಹಗರಣ ಮಾತ್ರ ಅಂತ. ಹಗರಣ ನಡೆದಿದೆ. ಈಗ ಇವತ್ತಿನ ಪ್ರತಿಭಟನೆ ಮುಗಿಸಿದ ನಂತರವೂ ಕೂಡ ಉಪಮುಖ್ಯಮಂತ್ರಿಗಳು ಹೇಳಿದ್ರು ತಪ್ಪಾಗಿದೆ, ನಾವು ಒಪ್ಕೊಳ್ತೀವಿ, ಬಟ್ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಎಲ್ಲಿರೋದು? ಹಗರಣ ಯಾರು ಮಾಡಿದ್ದಾರೆ ಅನ್ನೋ ವಿಷಯದಲ್ಲಿ. ಸರ್ಕಾರ ಏನು ಹೇಳ್ತಾ ಇದೆ? ಅಧಿಕಾರಿಗಳು ಮಾಡಿಬಿಟ್ಟಿದ್ದಾರೆ, ಇದನ್ನು ಅಧಿಕಾರಿಗಳು ಮಾಡಿಬಿಟ್ಟಿದ್ದಾರೆ, ನಮ್ಮ ಸಚಿವರದ್ದು ಏನೂ ತಪ್ಪಿಲ್ಲ, ನಮ್ಮ ಶಾಸಕರು ಮತ್ತು ನಿಗಮದ ಅಧ್ಯಕ್ಷರದ್ದು ಏನೂ ತಪ್ಪಿಲ್ಲ, ಅಧಿಕಾರಿಗಳು ಮಾಡಿಬಿಟ್ಟಿದ್ದಾರೆ, ತಪ್ಪಿತಸ್ಥರನ್ನು ಬಿಡೋದಿಲ್ಲ ಮುಖ್ಯಮಂತ್ರಿಗಳು ಹೇಳ್ತಾರೆ. ಅಲ್ಲ ಸ್ವಾಮಿ, ಹಗರಣ ಹೊರಗೆ ಬಂದಿದ್ದೆ ಹೆಂಗೆ? ಚಂದ್ರಶೇಖರ್ ಅನ್ನುವ ಅಧಿಕಾರಿ, ನಿಗಮದ ಅಧಿಕಾರಿಯ ಸೂಸೈಡ್ನಲ್ಲಿ ಸಚಿವರ ಮೌಖಿಕ ಸೂಚನೆಯ ಮೇರೆಗೆ ಅಂತ ಡೆತ್ ನೋಟ್ ಬರೀತಾರೆ ಅವರು. ಆ ಡೆತ್ ನೋಟನ್ನು ಮುಖ್ಯಮಂತ್ರಿಗಳು ಸದನದಲ್ಲಿ on the floor of the house ಓದಿ ನೋಡಿ, ಸಚಿವರ ಮೌಖಿಕ ಸೂಚನೆಯ ಮೇರೆಗೆ ಅಂತ ಬರೆದಿದ್ದಾರೆ, ನನ್ನ ಸಾವಿಗೆ ಸಚಿವರು ಕಾರಣರಲ್ಲ ಅಂತ ಏನಾದ್ರು ಬರೆದಿದ್ದಾರಾ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದು ಈ ಮಾತನ್ನು. ಮುಖ್ಯಮಂತ್ರಿಗಳು ಹೇಳ್ತಾರೆ. ತನಿಖೆಗೊಂದು ಎಸ್ ಐ ಟಿ ಮಾಡ್ತೀರಿ. ಎಸ್ ಐ ಟಿ ನಾಗೇಂದ್ರರಿಗೆ ನೋಟಿಸ್ ಕೊಡೋದಕ್ಕೆ ನಲವತ್ತು ದಿವಸ ಟೈಮ್ ತಗೊಳ್ತು. ನಲವತ್ತು ದಿವಸ ರಾಜ್ಯದ ಜನರ ಮುಂದಿದೆ ಸ್ವಾಮಿ. ಸೂರಜ್ ಪ್ರಜ್ವಲ್ ಕೇಸ್ನಲ್ಲಿ ಒಂದು ಎಸ್ ಐ ಟಿ ನಡೀತಾ ಇದೆ, ಯಡಿಯೂರಪ್ಪನವ್ರ ಕೇಸ್ನಲ್ಲಿ ಒಂದು ಎಸ್ ಐ ಟಿ ಮಾಡಿದ್ರಿ, ಇನ್ನೊಂದು ಯಾವುದೋ ಬಿಟ್ಕಾಯಿನ್ ಹಗರಣದಲ್ಲಿ ಒಂದು ಎಸ್ ಐ ಟಿ ಮಾಡಿದ್ದೀರಿ. ಆ ಎಸ್ ಐ ಟಿಗಳು ಹೆಂಗೆ ಕೆಲಸ ಮಾಡ್ತಾ ಇದ್ದಾವೆ, ಈ ಎಸ್ ಐ ಟಿ ಹೆಂಗೆ ಕೆಲಸ ಮಾಡ್ತಾ ಇದೆ ಅನ್ನೋದನ್ನು ರಾಜ್ಯದ ಜನ ನೋಡ್ತಾ ಇದ್ದಾರೆ.
ಎಸ್ ಐ ಟಿಯಿಂದ ನೋಟಿಸ್ ಬಂತು ಅಂದ ತಕ್ಷಣ ತಡಬಡಾಯಿಸಿ ಕೋರ್ಟಿಗೆ ಹೋಗ್ತಾರೆ ಆರೋಪಿಗಳು. ಓ ಬೇಲ್ ಕೊಟ್ಬಿಡಿ ಸ್ವಾಮಿ, ಅರೆಸ್ಟ್ ಮಾಡ್ಬಿಡ್ತಾರೆ ನಮ್ಮನ್ನು ಅಂತ. ಭವಾನಿ ಅವ್ರಿಗೆ ನೋಟಿಸೇ ಬಂದಿರಲಿಲ್ಲ. ನನಗೆ ಸಂಶಯ ಇದೆ ಎಸ್ ಐ ಟಿ ಅವರು ಅರೆಸ್ಟ್ ಮಾಡ್ತಾರೆ, ಬೇಲ್ ಕೊಡಿ ಅಂತ. ಯಾವಾಗ ಅವರ ಅರ್ಜಿ ಕೋರ್ಟ್ಗೆ ಹೋಗುತ್ತೋ ಎಸ್ ಐ ಟಿ ಕಡೆಯಿಂದ ಎಂತೆಂಥ ವಕೀಲರು ಬರ್ತಾರೆ, ಬೇಲ್ ಕೊಡಬೇಡಿ ಅವರಿಗೆ ಅಂತ ವಾದ ಮಾಡೋದಕ್ಕೆ, ಕೊಡಬೇಡಿ ಅಂತ ವಾದ ಮಾಡೋದಕ್ಕೆ. ರೇವಣ್ಣವ್ರದ್ದು ಬೇಲ್ ರಿಜೆಕ್ಟ್ ಆಯಿತು, ಹತ್ತು ನಿಮಿಷದಲ್ಲಿ ಅರೆಸ್ಟು. ಭವಾನಿ ಅವ್ರದ್ದೇನ ಬೇಲ್ ಸಿಕ್ಬಿಡ್ತು ಅವ್ರದ್ದು ಪುಣ್ಯಕ್ಕೆ. ಸೂರಜ್ಗೆ ಪ್ರಜ್ವಲ್ಗೆ ಅದರ ಅವಕಾಶನೇ ಬರಲಿಲ್ಲ. ಯಡಿಯೂರಪ್ಪನವರಿಗೆ ಬೇಲ್ ಸಿಕ್ತು, ಬೇಲಿಗೆ ಅಬ್ಜೆಕ್ಟ್ ಮಾಡಿದ್ರು, ಕೊಡಬೇಡಿ ಇವರಿಗೆ ಬೇಲು ಅಂತ. ನಾಗೇಂದ್ರ ಕೋರ್ಟಿಗೆ ಬಂದ್ರ ಬೇಲ್ ಕೇಳ್ಕೊಂಡು, ನನ್ನ ವಿರುದ್ಧ ಒಂದು ಎಸ್ ಐ ಟಿ ಫಾರ್ಮ್ ಆಗಿದೆ, ನನ್ನನ್ನು ಅರೆಸ್ಟ್ ಮಾಡಿಬಿಡ್ತಾರೆ, ಜಾಮೀನು ಕೊಡಿ ಅಂತ ಬಂದ್ರ. ಬಸನಗೌಡ ದದ್ದಲ್ರು ಬಂದ್ರ? ನೋ, ಬರಲಿಲ್ಲ. ಯಾಕೆ? ರಿಜೆಕ್ಟ್ ಆದರೆ ಅರೆಸ್ಟ್ ಆಗಿಬಿಡ್ತಾರೆ. ಎಸ್ ಐ ಟಿ ಕೆಲಸ ಮಾಡಿದ ರೀತಿ ಇದು. ಈಗಲೂ ಹೇಳ್ತೀನಿ ನಾನು, ಎಷ್ಟು ಜನರ ಮನೆಗೆ ರೇಡ್ ಮಾಡಿ ಸರ್ಚ್ ಮಾಡೋದಕ್ಕೆ ಎಸ್ ಐ ಟಿ ಸರ್ಚ್ ವಾರೆಂಟನ್ನು ಕೋರ್ಟ್ನಿಂದ ತಗೊಂಡಿದೆ, ಯಾಕೆ ಇನ್ನೂ ಮಾಡಿಲ್ಲ ಹೇಳಿಬಿಡ್ಲಿ ನೋಡೋಣ. ಪಾಲಿಟಿಕ್ಸ್ ಅಂದರೆ it's a perception battle, ದೃಷ್ಟಿಕೋನದ ಯುದ್ಧ ಇದು. ಯಶಸ್ವಿ ರಾಜಕಾರಣಿ ಯಾರಾಗ್ತಾನಂದ್ರೆ ಯಾರು ಜನರ ನಾಡಿ ಮಿಡಿತವನ್ನು ಸರಿಯಾಗಿ ಹಿಡಿತಾನೋ ಅವನು. ಒಂದ್ಸಲ ಸುಮ್ಮನೆ ಸರ್ಕಾರ ಜನಸಾಮಾನ್ಯರ ಅಭಿಪ್ರಾಯ ಕೇಳಿ. ವಾಲ್ಮೀಕಿ ಎಸ್ ಟಿ ಅಭಿವೃದ್ಧಿ ನಿಗಮದ ಹಗರಣದಲ್ಲಿ ಎಸ್ ಐ ಟಿ ತನಿಖೆ ತೃಪ್ತಿಕರವೇ ಅಂತ. ಯಾಕೆ ಕೇಸ್ ಆದ ತಕ್ಷಣ ಎಸ್ ಐ ಟಿ ಅವರೇ ನಾಗೇಂದ್ರಗೊಂದು ನೋಟಿಸ್ ಕೊಟ್ಟು ಕರೆದು ಬಿಟ್ಟಿದ್ರೆ, ದದ್ದಲ್ಗೊಂದು ನೋಟಿಸ್ ಕೊಟ್ಟು ಕರೆದು ಬಿಟ್ಟಿದ್ರೆ ವಿಚಾರಣೆಗೆ? ಹ್ಞೂ ಅದನ್ನು ಮಾಡಿದರೆ ಆವಾಗ ಇ ಡಿ ವಿಚಾರಣೆಗೆ ಬಂದಾಗ ನಮ್ಮ ಎಸ್ ಐ ಟಿ ಅವ್ರು ಮಾಡ್ತಿದ್ದಾರಲ್ಲ ಸ್ವಾಮಿ ಅಂತ ಜನ ಮಾತಾಡ್ತಿದ್ರು ಸರ್, ಜನ ಮಾತಾಡ್ತಿದ್ರು. ನೀವು ಕಾಲೂರಿ ನಿಂತು ನಾಗೇಂದ್ರರನ್ನ ಸಮರ್ಥನೆ ಮಾಡಿಕೊಂಡ್ರಿ, ಕಾಲೂರಿ ನಿಂತು ದದ್ದಲ್ರನ್ನ ಸಮರ್ಥನೆ ಮಾಡಿಕೊಂಡ್ರಿ ನೀವು. ಓ ಅಧಿಕಾರಿಗಳು ಎಂಬತ್ತೊಂಬತ್ತು ಕೋಟಿ ಅರವತ್ತೆರಡು ಲಕ್ಷ ನುಂಗ್ಬಿಟ್ಟಿದ್ದಾರೆ. ಸರ್ಕಾರ ಅಧಿಕಾರಿಗಳೇ ನಡೆಸ್ತಿದ್ದಾರಾ? ಅಧಿಕಾರಿಗಳ ಸರ್ಕಾರ ನಡೆಸ್ತಿದ್ದಾರೆ ಸರ್, ಸುಮ್ಮನೆ ನಾವು ಕಾಲ್ ಮೇಲೆ ಕಾಲು ಹಾಕೊಂಡು ರಾಜಕಾರಣ ಮಾಡ್ತಿದ್ದೀವಿ ಅಂತಾರೆ ಹೇಳಿ ಹೋಗ್ಲಿ. ಹಾಂ ಸ್ವಾಮಿ, ಅರ್ಥ ಆಗತ್ತಿದ್ರಲ್ಲಿ ಜನಸಾಮಾನ್ಯರಿಗೆ. ಇ ಡಿ ರೇಡ್ ಮಾಡುತ್ತೆ ಅನ್ನುವ ಮಾಹಿತಿ ಬರದೇ ಹೋಗಿದ್ರೆ ಎಸ್ ಐ ಟಿ ಅವರು ನಾಗೇಂದ್ರರಿಗೆ ನೋಟಿಸ್ ಕೊಡ್ತಾ ಇದ್ರು ಅನ್ನೋದೇ ಡೌಟ್ ನನಗೆ, ಕೊಡ್ತಾ ಇದ್ರು ಅನ್ನೋದೇ ಡೌಟ್ ಅಲ್ರಿ. ಆ ಬಸನಗೌಡ ದದ್ದಲ್ಲು ಇ ಡಿ ರೇಡ್ ಮಾಡಿದ್ರೆ ಮಾರನೇ ದಿವಸ ಬನ್ನಿ ವಿಚಾರಣೆಗೆ ಅಂದರೆ ಸೀದಾ ಹೋಗಿ ಎಸ್ ಐ ಟಿ ಮುಂದೆ ಕೂತ್ಕೊಂಡು ನೀವು ನನ್ನನ್ನು ಅರೆಸ್ಟ್ ಮಾಡಿ ಅಂತಾರೆ. ನಮಗೆ ಬಂದ ಖಚಿತ ಮಾಹಿತಿ, ನೀವು ನನ್ನನ್ನು ಅರೆಸ್ಟ್ ಮಾಡಿ ಅಂತ. ಎಸ್ ಐ ಟಿ ಅವ್ರು ಬೇಡ ಬೇಡ ಅಂತ ಬಿಟ್ಟು ಕಳಿಸ್ತಾರೆ. ಹಣೆ ಬರ ಅಲ್ಲಿಗಿದೆ. ಸರ್ಕಾರ ಒಂದು ಅರ್ಥ ಮಾಡಿಕೊಳ್ಬೇಕು, ಇದರಲ್ಲಿ ಎಸ್ ಐ ಟಿ ತನಿಖೆ ನೆಪ ಮಾತ್ರಕ್ಕೆ. ಸರ್ಕಾರ ಹಾಕಿದ ಗೆರೆಯನ್ನು ಎಸ್ ಐ ಟಿ ಅಧಿಕಾರಿಗಳ ದಾಟ್ತಿಲ್ಲ, ಜನಸಾಮಾನ್ಯರಿಗೆ ಅರ್ಥ ಆಗಿದೆ ಅದು.
ಇ ಡಿ ಅಕಸ್ಮಾತ್ ಬಂದು ಈ ಕೇಸಿಗೆ ಸೂತ್ರ ಸಂಬಂಧ ಇಲ್ದವ್ರಿಗೆ ಏನಾದ್ರು ನೋಟಿಸ್ ಕೊಟ್ಟಿದ್ರೆ ಜನಸಾಮಾನ್ಯರು ಅದನ್ನೂ ಹೇಳ್ತಿದ್ರು, ಏನು ಸಂಬಂಧ ಅಂತ. ನೋ, ಯಾರ್ಯಾರಿಗೆ ಇ ಡಿ ಬಂಧನ ಯಾರ್ದು ಮಾಡಿದ್ದು? ನಾಗೇಂದ್ರರದ್ದೇ ಅಲ್ವಾ? ನಾಗೇಂದ್ರರದ್ದೇ ಬಂಧನ ಅಲ್ವಾ? ನಿರಂತರವಾಗಿ ನೀವು ನಾಗೇಂದ್ರರಿಗೆ ಕ್ಲೀನ್ ಚಿಟ್ ಕೊಡ್ತಾ ಓಡಾಡಿದ್ರಿ. ಈಗ ಇ ಡಿ ವಿರುದ್ಧ ಕಲ್ಲೇಶ್ ಬಂದು ಕಂಪ್ಲೇಂಟ್ ಕೊಟ್ಟ ತಕ್ಷಣ ಧೈರ್ಯವಾಗಿ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಡಿ ಕೆ ಶಿವಕುಮಾರ್ ಹೇಳ್ತಾರೆ. ಧೈರ್ಯವಾಗಿ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆ ಕಂಪ್ಲೇಂಟ್ ಹೆಂಗೆ ಕೊಟ್ರ, ಕೊಡಿಸಲಾಯ್ತಾ, ಎಫ್ ಐ ಆರ್ ಆಗಿದ್ದಂಗೆ ಅರ್ಥ ಆಗೋದಿಲ್ವಾ ಯಾರಿಗೂ ಅದು? ಹ್ಞೂ ಅರ್ಥ ಆಗೋದಿಲ್ವಾ ಯಾರಿಗೂ? ಅವರ ಕಂಪ್ಲೇಂಟ್ ಏನು? ಹದಿನಾರನೇ ತಾರೀಕು ಇ ಡಿ ವಿಚಾರಣೆಗೆ ಹೋಗಿದ್ದೆ. ಮೊದಲು ಹದಿನೇಳು ರಿಟರ್ನ್ ಕ್ವಶನ್ ಕೇಳಿದ್ರು. ಆ ಹದಿನೇಳು ಕ್ವಶನ್ನಲ್ಲಿ ಹದಿನಾಲ್ಕು ಕ್ವಶನ್ಗೆ ನಾನು ಉತ್ತರ ಕೊಟ್ಟೆ. ಇನ್ನು ಮೂರು ಕ್ವಶನ್ಗೆ ಉತ್ತರ ಕೊಡೋದಕ್ಕೆ ನನಗೆ ಫೈಲ್ ಬೇಕು ಮತ್ತು ನನ್ನ ಕೈ ಕೆಳಗಿನ ಕೆಲವು ಅಧಿಕಾರಿಗಳನ್ನು ನಾನು ಮಾತಾಡಿಸ್ಬೇಕು ಅಂತ ಹೇಳಿದೆ. ಮಾರ್ಚ್ ಐದಕ್ಕೆ ಅಕ್ರಮ ಹಣ ವರ್ಗಾವಣೆ ಆಗಿದೆ, ನಾನು ತಪ್ಪು ಮಾಡಿಲ್ಲ ಅಂತ ಹೇಳಿದೆ. ನಾನು ನನ್ನ ತಪ್ಪಿಲ್ಲ ಅಂತ ಹೇಳಿದ್ರು ನಿನ್ನನ್ನು ಅರೆಸ್ಟ್ ಮಾಡ್ತೀವಿ ಅಂತ ಇ ಡಿ ಅಧಿಕಾರಿಗಳು ಹೆದರಿಸಿದ್ರು. ಜುಲೈ ಹದಿನೆಂಟನೇ ತಾರೀಕು ವಿಚಾರಣೆಗೆ ಬಾ ಅಂತ ಹೇಳಿ ಕಳಿಸಿದ್ರು. ಬಂದಾಗ ನಿನ್ನನ್ನು ಅರೆಸ್ಟ್ ಮಾಡ್ತೀವಿ, ಇ ಡಿ ಪವರ್ ತೋರಿಸ್ತೀವಿ. ಯಾಕೆ ಹಂಗೆ ಹೇಳಿದ್ರು? ನೀನು ನಾಗೇಂದ್ರ ಹೆಸರು ಹೇಳು ಅಂದ್ರಂತೆ, ಫೈನಾನ್ಸ್ ಡಿಪಾರ್ಟ್ಮೆಂಟ್ನ ಅಧಿಕಾರಿಗಳ ಹೆಸರು ಹೇಳು ಅಂದ್ರಂತೆ, ಮುಖ್ಯಮಂತ್ರಿಗಳ ಹೆಸರು ಹೇಳ್ಬೇಕು ನೀನು ಅಂದ್ರಂತೆ. ನೀವು ಒಂದು ವಿಷಯ ಹೇಳಿ, who is Kallesh? ಸಮಾಜ ಕಲ್ಯಾಣ ಇಲಾಖೆ ಹೆಚ್ಚುವರಿ ನಿರ್ದೇಶಕ. ಮುಂಚೆ ಎಲ್ಲಿದ್ದದ್ದು? ಇನ್ನೊಂದು ರಿಪೋರ್ಟ್ ಹೇಳುತ್ತೆ ಅಡಿಷನಲ್ ಚಾರ್ಜು ಇತ್ತು ಅಂತ. ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಇಲಾಖೆ, ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಇಲಾಖೆ ಮತ್ತು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಕೆಲಸ ಮಾಡಿದ ಒಬ್ಬ ಅಧಿಕಾರಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಇದರಲ್ಲಿ ತಪ್ಪು ಮಾಡಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೊಂದು ಎವಿಡೆನ್ಷಿಯಲ್ ವ್ಯಾಲ್ಯೂ ಇರುತ್ತಾ? ಅಥವಾ ಮುಖ್ಯಮಂತ್ರಿಗಳು ತಪ್ಪು ಮಾಡಿದ್ದಾರೆ ಅಂತ ಕಲ್ಲೇಶ್ ಹೇಳಿದ್ರೆ ಅದಕ್ಕೊಂದು ಎವಿಡೆನ್ಷಿಯಲ್ ವ್ಯಾಲ್ಯೂ ಇರುತ್ತಾ? ಕಲ್ಲೇಶನ ಹೇಳಿಕೆಯ ಮೇರೆಗೆ ಮುಖ್ಯಮಂತ್ರಿಗಳಿಗೆ ಏನಾದರೂ ಇ ಡಿ ನೋಟಿಸ್ ಕೊಟ್ಟರೆ ನಾಳೆ ದಿವಸ ಕೋರ್ಟ್ ಉಗಿದು ಉಪ್ಪಿನಕಾಯಿ ಹಾಕೋದಿಲ್ವಾ? ಹಾಕತ್ತೋ ಇಲ್ವೋ? ಹಿಂಗಿದೆ ಈ ಕಥೆ ನೋಡಿ. ಇ ಡಿ ಅಧಿಕಾರಿಗಳು process is a process. F I R ಆದ ತಕ್ಷಣ ಸೀದಾ ಹೈಕೋರ್ಟ್ಗೆ ಹೋದ್ರು ಅವರು. ಇಬ್ಬರು ಅಧಿಕಾರಿಗಳು ನಮ್ಮ ಮೇಲೆ ಎಫ್ ಐ ಆರ್ ಮಾಡಿಬಿಟ್ಟಿದ್ದಾರೆ, ನಾಳೆ ಅರೆಸ್ಟ್ ಮಾಡಿದ್ರೆ ಏನು ಮಾಡ್ಬೇಕು ಅವರು? ಅವರೆಂತ ಮನೆ ಕೆಲಸನ ಮಾಡ್ತಿದ್ದಾರೆ, ಸರ್ಕಾರಿ ನೌಕರಿ ಮಾಡ್ತಿದ್ದಾರೆ ರೀ. ವಿಲ್ಸನ್ ಗಾರ್ಡನ್ ಪೊಲೀಸರು ಕಲ್ಲೇಶನ ಎಫ್ ಐ ಆರ್ ನಾನು ರಿಜಿಸ್ಟರ್ ಮಾಡ್ಕೊಳ್ಳೋದಿಲ್ಲ ಅಂತ ಏನಾದ್ರು ಹೇಳಿದ್ರೆ ವಿಲ್ಸನ್ ಗಾರ್ಡನ್ ಪೊಲೀಸನ ಸ್ಟೇಷನಿನ ಇನ್ಸ್ಪೆಕ್ಟರ್ ಅನುಭವಿಸ್ಬೇಕಾಗ್ತಿತ್ತು. ಹಾಗೆ ಇ ಡಿ ಅಧಿಕಾರಿಗಳು ಮಾಡ್ತಾ ಇರೋದು ಅದೇ ಕೆಲಸ.
ಹೈಕೋರ್ಟಿಗೆ ಹೋದ್ರು ಅವರು. ಹೈಕೋರ್ಟಿನ ಏಕಸದಸ್ಯ ಪೀಠದ ಎದುರು ವಿಚಾರಣೆಗೆ ಬಂತು. ಅರವಿಂದ್ ಕಾಮತ್ ಇ ಡಿ ಪರ ವಾದ ಮಾಡಿದ್ರು ವಕೀಲರು. ಕಲ್ಲೇಶ್ ಅವರಿಗೆ ನೋಟಿಸ್ ಕೊಡಲಾಗಿದೆ, ಅವರ ಹೇಳಿಕೆ ತಗೊಂಡು ವಾಪಸ್ ಕಳಿಸಿದ್ದಾರೆ. ಹೇಳಿಕೆ ಆದ ನಂತರ, ಹೇಳಿಕೆ ಪಡೆದ ನಂತರ ಎರಡು ದಿವಸ ಆದ ಮೇಲೆ ಕಲ್ಲೇಶ್ ಅವರ ಆಫೀಸ್ನಲ್ಲಿ ಸರ್ಚ್ ಮಾಡಿದೆ ಇ ಡಿ. ಆ ಹೇಳಿಕೆ ದಾಖಲಾದ ಆರು ದಿವಸ ಆದ ಮೇಲೆ ಕಲ್ಲೇಶ್ ಹೋಗಿ ಕಂಪ್ಲೇಂಟ್ ಕೊಡ್ತಾರೆ, ಇ ಡಿ ಅಧಿಕಾರಿಗಳ ಮೇಲೆ ಕಂಪ್ಲೇಂಟ್ ಕೊಡ್ತಾರೆ. ರಾಜ್ಯ ಸರ್ಕಾರ ಇಂಥ ಕೇಸ್ ರಿಜಿಸ್ಟರ್ ಮಾಡ್ಕೊಳ್ಳೋಕ್ಕಾದ್ರೂ ಹೇಗೆ ಸಾಧ್ಯ? ಇ ಡಿ ಅಧಿಕಾರಿಗಳು ತಮ್ಮ ಕೆಲಸ ಮಾಡಿದ್ದಾರೆ, ತನಿಖೆ ಹಾಳು ಮಾಡೋ ಉದ್ದೇಶದಿಂದ ಈ ಕೇಸ್ ದಾಖಲಿಸಲಾಗಿದೆ, ಇದರಲ್ಲಿ ದುರುದ್ದೇಶ ಇದೆ ಅಂತ ಅರವಿಂದ್ ಕಾಮತ್ ವಾದ ಮಾಡಿದ್ರು. ಹೈಕೋರ್ಟ್ ಏಕಸದಸ್ಯ ಪೀಠ, ಶಶಿಕಿರಣ್ ಶೆಟ್ಟಿ ಅವರು ಹಾಜರಿದ್ದರು ರಾಜ್ಯ ಸರ್ಕಾರದ ಪರ, ಎ ಜಿ ಅವರು ಅಡ್ವೊಕೇಟ್ ಜನರಲ್. ವಾಲ್ಮೀಕಿ ಹಗರಣದಲ್ಲಿ ನೈಂಟಿ ಪರ್ಸೆಂಟ್ ತನಿಖೆಯನ್ನು ಎಸ್ ಐ ಟಿ ಮುಗಿಸಿದೆ, ಸಿ ಬಿ ಐ ತನಿಖೆ ಶುರು ಮಾಡಿದೆ, ಇ ಡಿ ತನಿಖೆಯನ್ನು ಶುರು ಮಾಡಿ ಮಾಜಿ ಸಚಿವರನ್ನು ಅರೆಸ್ಟ್ ಮಾಡಿದೆ ಅಂತ ಹೇಳಿದ್ರು. ಆವಾಗ ಪೀಠ ಹೇಳ್ತು, ಅರ್ಥಾತ್ ನ್ಯಾಯಮೂರ್ತಿಗಳು ನಾಗಪ್ರಸನ್ನ ಅವರು ಕೂತ್ಕೊಂಡಿದ್ರು, ವಿಷಯ ಅದಲ್ಲ, ಸಿ ಎಂ ಹೆಸರು ಹೇಳಿ ಅಂತ ಒತ್ತಾಯ ಮಾಡಲಾಗಿದೆ, ಸಿ ಎಂ ಹೆಸರು ಹೇಳಿ ಇಲ್ಲಿಂದ ಹೋಗಬೇಕು ಅಂತ ಒತ್ತಡ ಹೇರಲಾಗಿದೆ, ಅಧಿಕಾರಿಗಳ ಕೆಲಸ ಮಾಡುವಾಗ ಅಧಿಕಾರಿಗಳ ವಿರುದ್ಧ ಕೇಸ್ ರಿಜಿಸ್ಟರ್ ಮಾಡೋದಕ್ಕೆ ಸಾಧ್ಯನಾ? ಅಧಿಕಾರಿಗಳ ವಿರುದ್ಧ ಹಿಂಗೆ ಕೇಸ್ ಹಾಕ್ತಾ ಹೋದರೆ ಕೆಲಸ ಮಾಡೋದಕ್ಕೆ ಅವ್ರು ಕೆಲಸ ಮಾಡೋದಕ್ಕೆ ಹೆಂಗೆ ಸಾಧ್ಯ? ಅದಕ್ಕೆ ಶಶಿಕಿರಣ್ ಶೆಟ್ಟಿ ಅವರು ಹೇಳಿದ್ರು, ಇ ಡಿ ಅಧಿಕಾರಿಗಳ ಸಿ ಸಿ ಟಿ ವಿ ಹಾಜರುಪಡಿಸಬೇಕು ಅಂತ. ಅದಕ್ಕೆ ನ್ಯಾಯಮೂರ್ತಿ ನಾಗಪ್ರಸನ್ನರು, ಇ ಡಿ ಅಧಿಕಾರಿಗಳು ಕಲ್ಲೇಶನ್ ಏನಾದ್ರು ಮಾಲಿಗೆ ಕರೆದಿದ್ರ? ಕರೆದಿದ್ದೆಲ್ಲಿ? ಅವ್ರ ಆಫೀಸಿಗೆ ಕರೆದಿದ್ದಾರೆ. ಅಥವಾ ಕೇಸ್ ರಿಜಿಸ್ಟರ್ ಮಾಡಿಕೊಳ್ಳದೆ ಸುಮ್ಮನೆ ಕರೆದಿದ್ರ ಅವ್ರನ್ನ? ಇಲ್ಲ, ಕೇಸ್ ಇದೆ ಅಂದರೆ ನ್ಯಾಯಬದ್ಧವಾಗಿ ಅದು ನಡೆದಿದೆ ಪ್ರಾಸೆಸ್ಸು. ಈ ರೀತಿ ಕೇಸ್ ದಾಖಲಿಸ್ತಾ ಹೋದರೆ ಯಾವ ಅಧಿಕಾರಿಗಳು ಕೆಲಸ ಮಾಡೋದಕ್ಕಾಗೋದಿಲ್ಲ. ಮುಂದಿನ ದಿನಗಳಲ್ಲಿ ತನಿಖಾಧಿಕಾರಿಗಳ ಕೆಲಸ ಮಾಡೋದಕ್ಕಾಗತ್ತಾ? ಯಾಕೆ ಇ ಡಿ ಅಧಿಕಾರಿಗಳ ಮೇಲೆ ನೀವು ಕೇಸ್ the register ಮಾಡಿಸಿದ್ರಿ ಅಂತ. ಅದಕ್ಕೆ ಶಶಿಕಿರಣ್ ಶೆಟ್ಟಿ ಅವರು, ಇ ಡಿ ಏಕ್ ಯಾಕೆ ಕೇಸ್ ದಾಖಲಿಸಿದೆ, ಸಿ ಎಂ ಹೆಸರು ಹೇಳಲೇಬೇಕು ಅಂತ ಇ ಡಿ ಅಧಿಕಾರಿಗಳು ಬೆದರಿಕೆ ಹಾಕಿದ್ದಾರೆ, ವಿಲ್ಸನ್ ಗಾರ್ಡನ್ ಪೊಲೀಸರಿಂದ ತನಿಖೆ ನಡೀಲಿ, ಕಲ್ಲೇಶ್ ಕಂಪ್ಲೇಂಟ್ ಮೇಲೆ ಇನ್ವೆಸ್ಟಿಗೇಷನ್ ಆಗಲಿ, ಇ ಡಿ ಅಧಿಕಾರಿಗಳನ್ನು ಅರೆಸ್ಟ್ ಮಾಡೋದಿಲ್ಲ ಪೊಲೀಸರು, ನಾವು ಗ್ಯಾರಂಟಿ ಕೊಡ್ತೀವಿ ಅರೆಸ್ಟ್ ಮಾಡಲ್ಲ, ಆದರೆ ತನಿಖೆ ನಡೀಲಿ, ತನಿಖೆ ನಡೆಸುವ ಅಧಿಕಾರಿಗಳ ವಿರುದ್ಧ ಕೇಸ್ ದಾಖಲಿಸೋದು ಸರಿಯಲ್ಲ ಅಂತ ಹೇಳಿದ್ರು. ಅದಾದಮೇಲೆ ನ್ಯಾಯಪೀಠ ಹೇಳ್ತು, ಯಾವುದೇ ವ್ಯಕ್ತಿಗಳಿಗೆ ಸಿ ಬಿ ಐ ಅಥವಾ ಇ ಡಿ ತನಿಖೆಯಿಂದ ತೊಂದರೆ ಆದರೆ ಕೋರ್ಟಿಗೆ ಬರಲಿ, ಕೋರ್ಟಿಗೆ ಬರಲಿ, ಸೀದಾ ಪೊಲೀಸ್ ಸ್ಟೇಷನ್ಗೆ ಹೋಗಿ ಎಫ್ ಐ ಆರ್ ದಾಖಲಿಸೋದು ಸರಿಯಲ್ಲ. ಅದರ ಅರ್ಥ ಕಲ್ಲೇಶ್ ಕೋರ್ಟಿಗೆ ಬರಬೇಕಾಗಿತ್ತು. ನೋಡಿ, ಹಿಂಗೆ ಹೆದರಿಸ್ತಿದ್ದಾರೆ ನನ್ನ ಸಿ ಬಿ ಐ ಅಧಿಕಾರಿ ಅಥವಾ ಇ ಡಿ ಅಧಿಕಾರಿಗಳು ಅಂತ, ಸೀದಾ ಹೋಗಿ ಎಫ್ ಐ ಆರ್ ಮಾಡೋದಲ್ಲ ಅಂತ. ಅರವಿಂದ್ ಕಾಮತ್ ಇ ಡಿ ಪರ ವಕೀಲರು ಹೇಳ್ತಾರೆ, ಇ ಡಿ ದಾಖಲಿಸಿರುವ ಕೇಸನ್ನೇ ಎ ಜಿ ಪ್ರಶ್ನೆ ಮಾಡ್ತಾ ಇದ್ದಾರೆ. ಹಿಂದೆ ಸ್ವಲ್ಪ ಹೊತ್ತಿಗೆ ಮುಂಚೆ ಹೇಳಿದೆ ನಾನು, ಶಶಿಕಿರಣ್ ಶೆಟ್ಟಿ ಅವರು ಹೇಳ್ತಾರೆ ಇ ಡಿ ಯಾಕೆ ಕೇಸ್ ರಿಜಿಸ್ಟರ್ ಮಾಡ್ಕೊಂಡಿದೆ ಅಂತ. ಅದಕ್ಕೆ ಅರವಿಂದ್ ಕಾಮತ್ ಹೇಳೋದು, ಇ ಡಿ ದಾಖಲಿಸಿರುವ ಕೇಸನ್ನೇ ಎ ಜಿ ಪ್ರಶ್ನೆ ಮಾಡ್ತಾ ಇದ್ದಾರೆ, ಬೇಕಾದರೆ ಇ ಡಿ ದಾಖಲಿಸಿರುವ ಇ ಸಿ ಐ ಆರ್ ಅನ್ನು ದಾಖಲಿಸಲಿ. ಆವಾಗ ಅಡ್ವೊಕೇಟ್ ಜನರಲ್ ಹೇಳಿದ್ರು, ಎಲ್ಲ case E D C B I ತಮ್ಮ ತೆಕ್ಕೆಗೆ ತಗೊಂಡು ತಮಗೆ ಬೇಕಾದಂಥ ಆರೋಪಗಳನ್ನು ಹೊರಿಸ್ತಾರೆ, ಹಿಂಗಿದ್ದಾಗ ಎಫ್ ಐ ಆರ್ ಮಾಡಬೇಕಾಗತ್ತೆ ಅಂದರು ಶಶಿಕಿರಣ್ ಶೆಟ್ಟಿ ಅವರು. ನ್ಯಾಯಪೀಠ ಹೇಳ್ತವಾಗ ಇ ಡಿ ಅಧಿಕಾರಿಗಳ ವಿರುದ್ಧ ಪ್ರಕರಣದ ತನಿಖೆಗೆ ತಡೆಯಾಜ್ಞೆ ಕೊಡ್ತಾ ಇದ್ದೀವಿ, ಅಂದರೆ ಇನ್ವೆಸ್ಟಿಗೇಷನ್ is stayed ಅಂತ ಹೇಳ್ತಾರೆ. ತಡೆಯಾಜ್ಞೆ, ತನಿಖೆ ಮಾಡೋಂಗಿಲ್ಲ ಇದನ್ನ. ಆಕ್ಷೇಪಣೆ ಸಲ್ಲಿಸೋದಕ್ಕೆ ರಾಜ್ಯ ಸರ್ಕಾರಕ್ಕೆ ಅವಕಾಶ. ಆಗಸ್ಟ್ ಇಪ್ಪತ್ತೊಂದನೇ ತಾರೀಕಿಗೆ ಪ್ರಕರಣವನ್ನು ಮುಂದೂಡಿದ್ದೀವಿ ಅಂತ ಪ್ರಕರಣವನ್ನು ಮುಂದೂಡಲಾಯಿತು. ಯಾವ ಪ್ರಕರಣಕ್ಕೆ ಸ್ಟೇ ಸಿಕ್ತು? ಸಮಾಜ ಕಲ್ಯಾಣ ಇಲಾಖೆಯ ಹೆಚ್ಚುವರಿ ನಿರ್ದೇಶಕ ಕಲ್ಲೇಶ್ ಕೊಟ್ಟಂಥ ದೂರಿನ ಮೇರೆಗೆ ದಾಖಲಾದಂಥ ಎಫ್ ಐ ಆರಿನ ವಿಚಾರಣೆಗೆ ಸ್ಟೇ, ಇ ಡಿ ಅಧಿಕಾರಿಗಳ ವಿರುದ್ಧದ ಎಫ್ ಐ ಆರಿನ ವಿಚಾರಣೆಗೆ ಸ್ಟೇ. ಈ ಮಧ್ಯದಲ್ಲಿ ಎರಡು ತಿಂಗಳ ಹಿಂದೆ ಇದೇ ಕಲ್ಲೇಶ್ರನ್ನು ರಾಜ್ಯ ಸರ್ಕಾರ ಅಮಾನತುಪಡಿಸಿದ್ದಕ್ಕೆ ದಾಖಲೆಗಳು ಬಂದ್ಬಿಟ್ಟು ಸಡನ್ಲಿ. ನನ್ನ ಕೈಯಲ್ಲಿದೆ ನೋಡಿ ಡಾಕ್ಯುಮೆಂಟ್ ಇದು. ಭ್ರಷ್ಟಾಚಾರದ ಆರೋಪದಲ್ಲಿ ಕಲ್ಲೇಶ್ ಅಮಾನತು, ಕರ್ನಾಟಕ ಸರ್ಕಾರದ ನಡಾವಳಿಗಳು ಅಂತಿದೆ. ಅಂದರೆ ಯಾವ ಕಲ್ಲೇಶ್ ಇ ಡಿ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿದ್ದಾರೋ, ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರಲ್ಲ, ಧೈರ್ಯವಾಗಿ ಹೋಗಿ ನಮ್ಮ ಅಧಿಕಾರಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ, ಧೈರ್ಯವಾಗಿ ಹೋಗಿ ಕಂಪ್ಲೇಂಟ್ ಕೊಟ್ಟಂಥ ಅಧಿಕಾರಿಯನ್ನ ಎರಡು ತಿಂಗಳ ಹಿಂದೆ ರಾಜ್ಯ ಸರ್ಕಾರ ಸಸ್ಪೆಂಡ್ ಮಾಡಿತ್ತು ಭ್ರಷ್ಟಾಚಾರದ ಆರೋಪದಲ್ಲಿ. ಇವತ್ತು ಪ್ರತಿಭಟನೆ ಏನು ಅಂದರೆ ಅದು ಕಂಪ್ಲೇಂಟ್ ಕೊಟ್ಟಂಥ ಅಧಿಕಾರಿಯ ಬೆಂಬಲಕ್ಕೆ ನಿಂತ್ಕೊಂಡು, ರಾಜ್ಯ ಸರ್ಕಾರ ಬೆಂಬಲಕ್ಕೆ ನಿಂತ್ಕೊಂಡಿದೆ ಇವತ್ತು ಕಲ್ಲೇಶ್. ಈ ಕಲ್ಲೇಶನ್ ಎರಡು ತಿಂಗಳಿಂದ ಸಸ್ಪೆಂಡ್ ಮಾಡಿದ್ರಿ. ಕರ್ತವ್ಯ ಲೋಪದ ಆರೋಪ, ಪರಿಶಿಷ್ಟ ಪಂಗಡ ಇಲಾಖೆಯ ನಿರ್ದೇಶಕರಾಗಿದ್ದ ಸಂದರ್ಭದಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರ ಸಾಲಿನ ಕೇಂದ್ರದ ಅನುದಾನ ಬಳಕೆಯ ಲೆಕ್ಕ ಕೊಟ್ಟಿರಲಿಲ್ಲ ಲೆಕ್ಕ ಕೊಟ್ಟಿರಲಿಲ್ಲ.
ಎಂಟೆಂಟು ಸಲ ಕೇಳಿದ್ರು ಲೆಕ್ಕ ಕೊಟ್ಟಿರ್ಲಿಲ್ವಂತೆ. You had suspended him. ಕೇಂದ್ರ ಬುಡಕಟ್ಟು ಇಲಾಖೆಯಿಂದ ರಿಲೀಸ್ ಆದ ಅನುದಾನಕ್ಕೂ ಲೆಕ್ಕ ಕೊಟ್ಟಿರಲಿಲ್ಲ. ಕೇಂದ್ರದಿಂದ ಇಪ್ಪತ್ತೊಂದು ಕೋಟಿ ದುಡ್ಡು ಬಂದಿತ್ತು, ಅದರಲ್ಲಿ ಐದು ಕೋಟಿ ಇಪ್ಪತ್ತು ಲಕ್ಷದ ಲೆಕ್ಕ ಇಲ್ಲ, ಲೆಕ್ಕ ಕೊಟ್ಟಿರಲಿಲ್ಲ. ಆ ಅನುದಾನದಲ್ಲಿದ್ದ ಮೂರು ಕೋಟಿ ಟ್ರಾನ್ಸ್ಫರ್ ಮಾಡಬೇಕು ಅಂದ್ರೆ ಮಾಡಿರಲಿಲ್ಲ. ಎಂಟು ಸಲ ಮನವಿ ಬಂದಿತ್ತು ಕೇಂದ್ರ ಸರ್ಕಾರದಿಂದ. He did not obey it. ಕೇಂದ್ರದ ಬುಡಕಟ್ಟು ಇಲಾಖೆಯಿಂದ ರಿಲೀಸ್ ಆದ ಅನುದಾನಕ್ಕೂ ಲೆಕ್ಕ ಇಲ್ಲ. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ನಲವತ್ತೆರಡು ಕೋಟಿ ರೂಪಾಯಿ ಬಂದಿತ್ತು ಕೇಂದ್ರ ಸರ್ಕಾರದಿಂದ. ಅದರಲ್ಲಿ ನಲವತ್ತು ಕೋಟಿ ಎಲ್ಲಿ ಖರ್ಚಾಗಿದೆ, ಹೆಂಗೆ ಖರ್ಚಾಗಿದೆ ಲೆಕ್ಕ ಇಲ್ಲ. ಕಲ್ಲೇಶ್ಗೆ ರಾಜ್ಯ ಸರ್ಕಾರ ನೋಟಿಸ್ ಕೊಡ್ತು, ಯಾಕೆ ಲೆಕ್ಕ ಕೊಟ್ಟಿಲ್ಲ ಅಂತ. ಮುಖ್ಯಮಂತ್ರಿಗಳ ಸೂಚನೆಯ ಮೇರೆಗೆ ಅವರನ್ನು ಸಸ್ಪೆಂಡ್ ಮಾಡಲಾಯಿತು. ಜೂನ್ ಇಪ್ಪತ್ತೆರಡನೇ ತಾರೀಕಿದು. ಕಾರಣಗಳನ್ನು ಕೊಡ್ತಾರೆ. ರಾಜ್ಯ ಸರ್ಕಾರದ ನಡಾವಳಿಗಳು ನನ್ನ ಕೈಲಿದೆ. ಹಲವು ಕಾರಣಗಳನ್ನು ಕೊಟ್ಟು ಕಲ್ಲೇಶ್ವರನ್ನು ಅಮಾನತು ಮಾಡ್ತಾರೆ ಎರಡು ತಿಂಗಳ ಹಿಂದೆ. ಅವ್ರು ರೀಇನ್ಸ್ಟೇಟ್ ಹೆಂಗಾದರೂ ಗೊತ್ತಾಗಬೇಕದು, ಅಮಾನತಾದಂಥವ್ರು ವಾಪಸ್ ಹೆಂಗೆ ಬಂದರು ಅಂತ. ವಾಪಸ್ ಬಂದ ಮೇಲೆ ಅವ್ರನ್ನ ಇ ಡಿ ವಿಚಾರಣೆಗೆ ಕರೆಯತ್ತೆ. ಇ ಡಿ ವಿಚಾರಣೆಗೆ ಹೋಗಿ ಬರ್ತಾರೆ, ಕಂಪ್ಲೇಂಟ್ ಕೊಡ್ತಾರೆ, ನನ್ನನ್ನು ಹೆದರಿಸಿದ್ರು ಅಂತ. ಕೆಲವರು ಹೇಳೋದು ಇನ್ನೂ ಈಗಲೂ ಹೀಸ್ ಅಂಡರ್ ಸಸ್ಪೆನ್ಷನ್ ಅಂತ ಹೇಳ್ತಾರೆ, ಹೀಸ್ ಅಂಡರ್ ಸಸ್ಪೆನ್ಷನ್ ಅಂತ. ಇಡೀ ರಾಜ್ಯ ಸರ್ಕಾರ ಕಲ್ಲೇಶ್ ಪರವಾಗಿ ಧರಣಿಗೆ ಕುಳಿತಂತೆ ಕೂತ್ಕೊಂಡ್ಬಿಡ್ತೀವಿ. ಏನಂತೀರಿ ಇದನ್ನ? ಈ ಮಧ್ಯದಲ್ಲಿ ಯೂನಿಯನ್ ಬ್ಯಾಂಕ್ನವರು ಕೋರ್ಟಿಗೆ ಬಂದಿದ್ದಾರೆ. ಎಂ ಜಿ ರೋಡ್ನ union branch, that is the crux of the issue ಅಲ್ವಾ? ವಸಂತನಗರದ ಯೂನಿಯನ್ ಬ್ಯಾಂಕ್ನಲ್ಲಿ ನಿಗಮದ ಖಾತೆ ಇತ್ತು, ಅಧಿಕೃತ ಖಾತೆ. ಅದನ್ನ ಬಿಟ್ಟು ಎಂ ಜಿ ರೋಡ್ನ ಯೂನಿಯನ್ ಬ್ಯಾಂಕ್ನಲ್ಲಿ ಉಪಖಾತೆಯನ್ನು ತೆಗೆದ್ರು, ಅದು ಅಕ್ರಮ ಖಾತೆ. ಆ ಅಕ್ರಮ ಖಾತೆಗೆ ನೂರ ಎಂಬತ್ತೇಳು ಕೋಟಿ ಬಂದು ಜಮೆ ಆಯಿತು. ತೊಂಬತ್ನಾಲ್ಕು ಕೋಟಿ ಹಣಕಾಸು ಇಲಾಖೆಯ ಹುಜೂರ್ ಖಜಾನೆ ನಂಬರ್ ಟೂ ಇಂದ ಬಂತು, ಹಣಕಾಸು ಇಲಾಖೆಯಿಂದ. ಉಳಿದ ದುಡ್ಡು ವಸಂತನಗರದ ನಿಗಮದ ಬ್ರಾಂಚ್ನಿಂದಾನೇ ಬಂತು, ನಿಗಮದ ಅಕೌಂಟ್ನಿಂದಾನೇ ಟ್ರಾನ್ಸ್ಫರ್ ಆಯಿತು. ನೂರ ಎಂಬತ್ತೇಳು ಕೋಟಿ ಅಲ್ಲಿ ಜಮಾ ಆಯಿತು, ತೊಂಬತ್ನಾಲ್ಕು ಕೋಟಿ ಹೈದರಾಬಾದಿಗೆ ಹೋಯಿತು.
ಅದರಲ್ಲಿ ನಾವು ಐದು ಕೋಟಿ ವಾಪಸ್ ಬಂತು ಸೂಯಿಸೈಡ್ ಆದಮೇಲೆ. ಎಂಬತ್ತೊಂಬತ್ತು ಕೋಟಿ ಅರವತ್ತೆರಡು ಲಕ್ಷದ ಹಗರಣ ಇದು. ಯೂನಿಯನ್ ಬ್ಯಾಂಕ್ನವ್ರು ಕೇಳ್ತಾ ಇದ್ದಾರೆ, ಪೂರ್ತಿ ತನಿಖೆ ಸಿ ಬಿ ಐನವ್ರು ಮಾಡಬೇಕು, ನಮ್ಮ ಬ್ಯಾಂಕಿನ ಕ್ರೆಡಿಬಿಲಿಟಿ ಮೇಲೆ ಸಂಶಯಗಳು ಎದ್ದಿದೆ, ಈ ವಿಷಯ ಎಲ್ಲಿಂದ ಎಲ್ಲಿಗೋ ಹೋಗ್ಬಿಡುತ್ತೆ, ಹಿಂಗಾದರೆ ಭಾರತದ ಬ್ಯಾಂಕಿಂಗ್ ವ್ಯವಸ್ಥೆಯ ಮೇಲೆ ಪ್ರಶ್ನಾರ್ಥಕ ಚಿಹ್ನೆಗಳು ಹೇಳ್ತವೆ, ವಿದೇಶದಿಂದ ಹೂಡಿಕೆ ಬರೋದು ಕಷ್ಟ ಆಗುತ್ತೆ ಭಾರತಕ್ಕೆ, ಭಾರತದಲ್ಲಿ ಹಿಂಗೆಲ್ಲ ನಡೆಯುತ್ತೆ ಅಂದರೆ ಪೊಲೀಸರು ಮಾಡ್ ಮಾಡುವ ತನಿಖೆನೇ ಅಲ್ಲ ಇದು ಅಂತ ವಾದ ಮಾಡ್ತಾ ಇದ್ದಾರೆ. ಪೊಲೀಸರು ಮಾಡೋ ತನಿಖೆ ಅಲ್ಲ ಇದು, ಪೂರ್ತಿ ತನಿಖೆ ಸಿ ಬಿ ಐನಿಂದ ಆಗಲಿ, ರಾಜ್ಯ ಸರ್ಕಾರಕ್ಕೆ ಡೈ ಡೈರೆಕ್ಷನ್ ಕೊಡಿ, ಪೂರ್ತಿ ತನಿಖೆ ಸಿ ಬಿ ಐ ಕೊಡಬೇಕು ಅಂತ ಡೈರೆಕ್ಷನ್ ಕೊಡಿ ಅಂತ ಯೂನಿಯನ್ ಬ್ಯಾಂಕ್ ಕಡೆಯಿಂದ ಹೈಕೋರ್ಟಿಗೆ ಅರ್ಜಿ ಸಲ್ಲಿಕೆಯಾಗಿದೆ. ರಾಜ್ಯ ಸರ್ಕಾರ ಹೇಳಿದೆ ಒಂದು ಸ್ವಲ್ಪ ಟೈಮ್ ಕೊಡಿ, ನಾವು ಅಬ್ಜೆಕ್ಷನ್ ಸಲ್ಲಿಸ್ತೀವಿ ಅಂತ. ಅಂದರೆ ಸಿ ಬಿ ಐ ತನಿಖೆ ಆಗಬಾರದು ಅನ್ನುವ ನಮ್ಮ ವಾದವನ್ನು ಮಂಡನೆ ಮಾಡ್ತೀವಿ, ನಮಗೆ ಒಂದು ಸ್ವಲ್ಪ ಸಮಯ ಕೊಡಿ ಅಂತ ರಾಜ್ಯ ಸರ್ಕಾರದಿಂದ ಹೈಕೋರ್ಟ್ಗೆ ಹೇಳಲಾಗಿದೆ. ಯೂನಿಯನ್ ಬ್ಯಾಂಕೇ ಮನವಿ ಮಾಡಿಕೊಳ್ತಾ ಇದೆ, ಪೂರ್ತಿ ಪ್ರಕರಣದ ತನಿಖೆಯನ್ನು ಸಿ ಬಿ ಐ ಮಾಡಲಿ ಅಂತ. ನೋಡೋಣ ಯಾವ್ಯಾವ ಕೇಸ್ ಎಲ್ಲೆಲ್ಲಿ ಹೋಗಿ ನಿಲ್ಲತ್ತು. ಇದರೊಂದಿಗೆ ಇವತ್ತಿನ ನ್ಯೂಸ್ ಅವರ್ ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.